ರಾಜ್ಯದ ಜನತೆಗೆ, ಬೆಂಗಳೂರಿನ ಜನತೆಗೆ ನಾಡುಪ್ರಭು ಕೆಂಪೇಗೌಡರ 515ನೇ ಜಯಂತಿಯ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಏನಾದರೂ ನಮ್ಮ ಕಾರ್ಯಕರ್ತರಿಗೆ ತೊಂದರೆ ಆದರೆ ಬೀದಿಗಿಳಿದು ಹೋರಾಟವನ್ನು ಮಾಡೋಂಥ ಕೆಲಸ ಖಂಡಿತವಾಗಿ ಮಾಡ್ತೀವಿ.
ಒಕ್ಕಲಿಗರ ವಿಜಯಪುರ ಸಂಘದ ವತಿಯಿಂದ ತುಂಬು ಹೃದಯ ವಂದನೆಗಳು. kempegowda jayanti ಗೆ ದಿವಸ ರಜಾ ಘೋಷಣೆ ಮಾಡಬೇಕು. ಎಲ್ಲ ಸಂಘ ಸಂಸ್ಥೆಗಳು ಹೇಳ್ತಾ ಇರೋದಷ್ಟೇ.
ನಾಡಪ್ರಭು ಕೆಂಪೇಗೌಡರು ಮಾಡಿದಂಥ ಕನಸು ಈಡೇರಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಿನ ಒಂದು ಪ್ರದರ್ಶನ ಮಾಡಬೇಕು.
ಇವತ್ತು ಮೊದಲನೇದಾಗಿ ರಾಜ್ಯದ ಜನತೆಗೆ, ಬೆಂಗಳೂರಿನ ಜನತೆಗೆ ನಾಡುಪ್ರಭು ಕೆಂಪೇಗೌಡರ 515ನೇ ಜಯಂತಿಯ ಶುಭಾಶಯಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಾಡಪ್ರಭು ಕೆಂಪೇಗೌಡರು ಈ ಬೆಂಗಳೂರಿನ ನಿರ್ಮಾಣದಲ್ಲಿ ಪ್ರಮುಖವಾದಂಥ ಪಾತ್ರವನ್ನು ವಹಿಸಿ ನಮ್ಮೆಲ್ಲರಿಗೂ ಕೂಡ ಇಲ್ಲಿಗೆ ಬಾಳ್ವೆ ಮಾಡಲಿಕ್ಕೆ ಸಹಕಾರಿಯನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ಅವರಿಗೆ ಕೃತಜ್ಞತಾಪೂರ್ವಕ ನಮನಗಳನ್ನು ಸಲ್ಲಿಸುವ ದಿವಸ ಇವತ್ತು ಬಂದಿದೆ. ಹಾಗಾಗಿ ನಾವೆಲ್ಲ ಸೇರಿ ಇವತ್ತು ಅವರಿಗೆ ನಮನಗಳನ್ನು ಸಲ್ಲಿಸೋ ಕೆಲಸ ಮಾಡ್ತಾಯಿದ್ದೀರಿ. ಮತ್ತು KR ಪುರಮಲ್ಲಿ ಇವತ್ತು ಏನು ನಮ್ಮ ಕಾರ್ಯಕರ್ತರ ಮೇಲೆ ಏನು ಕೆಲವು ಅಧಿಕಾರಿಗಳನ್ನ ಬಳಸಿ ಇವತ್ತು ಅವ್ರ ಮೇಲೆ FIRಗಳು ಹಾಕುವಂಥ ಕೆಲಸ ಮಾಡ್ತಾಯಿದ್ದಾರೆ. ಮಾಡಿದ್ರು ಕೂಡ ನಾವೇನು ಎದುರುವಂಥ ಪ್ರಶ್ನೆ ಇಲ್ಲ. ಅದಕ್ಕೆ ಮುಂದಿನ ದಿನಗಳಲ್ಲಿ ಏನು ಮಾಡಬೇಕು ಅಂತ ನನಗೆ ಗೊತ್ತಿದೆ, ಅದನ್ನು ಖಂಡಿತವಾಗಿ ಮಾಡ್ತೇನೆ ಅನ್ನೋ ಮಾತನ್ನು ಕೂಡ. ಆದರೆ ಅಧಿಕಾರಿಗಳಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀನಿ, ಏನಾದರೂ ನಮ್ಮ ಕಾರ್ಯಕರ್ತರಿಗೆ ತೊಂದರೆ ಆದರೆ ಬೀದಿಗಿಳಿದು ಹೋರಾಟವನ್ನು ಮಾಡೋಂಥ ಕೆಲಸ ಖಂಡಿತವಾಗಿ ಮಾಡ್ತೀವಿ. ದ್ವೇಷ ರಾಜಕಾರಣ ಮಾಡ್ತಾಯಿದ್ದಾರೆ, ಅದು ಇಲ್ಲಿ ಯಾವತ್ತೂ ಕೂಡ ಆಗಿರಲಿಲ್ಲ. ಇವತ್ತು ಈಗ ದ್ವೇಷ ರಾಜಕಾರಣ ಮಾಡೋಂಥ ಕೆಲಸಕ್ಕೆ ಹೊರಟಿದ್ದಾರೆ. ಅದನ್ನು ಖಂಡಿತವಾಗಿ ನಾವೆಲ್ಲರೂ ಕೂಡ ಸೇರಿ ಹೋರಾಟವನ್ನು ಮಾಡೋ ಮುಖೇನ ಅದಕ್ಕೆ ಯಾವ ರೀತಿ ಉತ್ತರ ಕೊಡ್ತೀವಿ.
ಸರ್, BBMPನ 4-5 ಭಾಗ ಮಾಡಬೇಕು ಅಂತ ಇದ್ದಾರೆ, ತಮ್ಮ ಅಭಿಪ್ರಾಯ ಸರ್?
ನೋಡಿ, ಇದು ಬೆಂಗಳೂರು ನಗರ ಇವತ್ತು ಒಂದು ಸುಭದ್ರವಾದ ನಗರ ಆಗಿದೆ. ಇದನ್ನೆಲ್ಲ ಒಂದು ಕಡೆ ಒಡೆದು 4 ಭಾಗಗಳನ್ನು ಮಾಡೋದ್ರಲ್ಲಿ ಯಾವುದೇ ಪ್ರಯೋಜನ ಇಲ್ಲ. ಆದರೆ ಅಧಿಕಾರ ವಿಕೇಂದ್ರೀಕರಣ ಅಂದರೆ ಪವರ್ ಡೆಲಿಗೇಷನನ್ನು ಮಾಡಿ ಅಲ್ಲಿ ಆಯುಕ್ತರುಗಳನ್ನು ನೇಮಿಸಿ, 4 ಆಯುಕ್ತರುಗಳು, ನಾಲ್ಕು ಝೋನ್ಗಳಿದೆ, 4 ಝೋನ್ಗಳಿಗೆ 4 ಆಯುಕ್ತರುಗಳನ್ನು ನೇಮಕ ಮಾಡಿ ಅಲ್ಲಿ ಅಧಿಕಾರವನ್ನು ವಿಕೇಂದ್ರೀಕರಣ ಮಾಡಿ ಅಲ್ಲಿ ಆಡಳಿತ ಏನೇನು ಆಗಬೇಕು, ಅಲ್ಲಿ ಏನೇನು ಆಯಾ ಭಾಗದಲ್ಲಿ ಮಾಡಿದ್ರೆ ಅದು ಒಳ್ಳೆಯದು ಅನ್ನೋದು ನನ್ನ ಅನಿಸಿಕೆ. ಹಾಗಾಗಿ ಇದನ್ನು ಯಾವುದೇ ಕಾರಣಕ್ಕೂ ವಿಭಜನೆ ಮಾಡಲಿಕ್ಕೆ ಬಿಡಲ್ಲ, ನಾವು ಹೋರಾಟವನ್ನು ಮಾಡ್ತೀವಿ ಅನ್ನೋ ಮಾತನ್ನು ಕೂಡ ಹೇಳಲಿಕ್ಕೆ ಬಯಸ್ತೇನೆ. ಚುನಾವಣೆಗೆ ಭಾರತೀಯ ಜನತಾ ಪಕ್ಷ, ನಮ್ಮೆಲ್ಲ ಕಾರ್ಯಕರ್ತರು, ನಾವೆಲ್ಲರೂ ಕೂಡ ರೆಡಿಯಾಗಿದ್ದೇವೆ. ಯಾವುದೇ ಸಂದರ್ಭದ ಚುನಾವಣೆ ಆದರೂ ಕೂಡ ಚುನಾವಣೆ ಎದುರಿಸಲಿಕ್ಕೆ ನಾವು ಸನ್ನದ್ಧರಾಗಿದ್ದೀವಿ.
Kempegowda jayanti ಐತೆ ಇವತ್ತು ತುಂಬ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ಏನು ಕೆಂಪೇಗೌಡರು ಕನಸ್ಕೊಂಡಿದ್ರು, ಕೆರೆಗಳು ಆಗಿರ್ಬೋದು, ಎಲ್ಲ ಜನಾಂಗ ಅಭಿವೃದ್ಧಿಗಾಗಿ ಮಾಡಿದ್ರಲ್ಲ, ಅದು ಇವತ್ತೂ ನೆನಸಾಗಿ ಕೆಲವೊಂದು ಆಗಿಲ್ಲ. ರಾಜಕಾರಣಗಳು ಇದರಿಂದ ಕಿತ್ತಾಟದಿಂದ ಕೆರೆಗಳಾಗಿರ್ಬೋದೇ ಆಗಿರ್ಬೋದು, ಜನಾಂಗ ಕಿತ್ತಾಟ, ಇನ್ನೊಂದು ಇನ್ನೊಂದು. ಇವತ್ತು ಕೆಂಪೇಗೌಡರೇನು ಒಳ್ಳೇದಾಗಬೇಕು, ಏನು ಬೆಂಗಳೂರು ಬೆಳಿಬೇಕು ಅನ್ಕೊಂಡಿದ್ರು, ಆ ಮಟ್ಟಕ್ಕೆ ಇವತ್ತು ಬೆಳೆದಿಲ್ಲ. ಎಲ್ಲ ನಾವು ಕಿತ್ತಾಡಿ ಕಿತ್ತಾಡಿ ಕಿತ್ತಾಡ್ಕೊಂಡೇ ಆಗೋಯ್ತು. ಬೆಂಗಳೂರು ಅಭಿವೃದ್ಧಿ ಮಾಡಿದ್ದು ಯಾರೂ ಇಲ್ಲ, ಆಯಿತಾ? ಇದರಿಂದ ಏನಾದರೂ ಮುಂದೆ ನಾವೇನೋ ಎಲ್ಲ ಕಿತ್ತಾಡಿದ್ರೆ ಎಲ್ಲ ಸಹಬಾಳ್ವೆಯಿಂದ ನಡೆಸ್ಕೊಂಡು ಮುಂದೆ ಹೋದರೆ ಬೆಂಗಳೂರು ಹಿಂಗೆ ಸ್ವಲ್ಪ ದಿನ ಗಾಳಿ ಬೆಳೆ ಎಲ್ಲ ಚೆನ್ನಾಗಿರ್ತೈತಿ. ಇಲ್ಲ ಅಂದರೆ ಎಲ್ಲ ಬೆಂಗಳೂರನ್ನ
ಬೆಂಗಳೂರು ಬೆಳೆದಿಲ್ಲ ಅಂತಿರಲ್ಲ ಅಣ್ಣ, 98 ಇದು 198 ಆಯಿತು, ಈಗ 224 ಆಯ್ತು.
ವಾರ್ಡಾ ಅಭಿವೃದ್ಧಿ ಅಲ್ಲಲ್ಲ, ಅಭಿವೃದ್ಧಿ ಅಷ್ಟೇ.
ಬೃಹತ್ ಬೆಂಗಳೂರಾಗಿ ಬೆಳೀತದೆ.
ಬೆಂಗಳೂರು ಒಂದೇ ಇರಬೇಕು. ಬೆಂಗಳೂರು ಒಂದೇ ಇದ್ರೇ ತಂದೆಗೆ ತಂದೆ ಒಬ್ಬನೇ ಇರಬೇಕು, 4 ಜನ ಆಗ್ಬಾರ್ದು. ತಾಯಿನೂ ಅಷ್ಟೇ 4 ಜನ ಆಗ್ಬಾರ್ದು, ತಂದೆ ಒಬ್ಬನೇ ಇರಬೇಕು. ಅದೇ ಥರ ಬೆಂಗಳೂರಿಗೆ ಒಂದೇ ಇರಬೇಕು. ಅದು ಏನು ರಾಜಕೀಯ ಪಿತೂರಿಗಳು ಮತ್ತು ರಾಜಕೀಯ ಲಾಭಕ್ಕೋಸ್ಕರ ಬೆಂಗಳೂರು 4 ಮಾಡ್ತಾರಲ್ಲ ಅಂಥವ್ರು ಅದೇನು ಹೇಳೋದು ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಮುಂದಿನ ದಿನಗಳಲ್ಲಿ ಜನಗಳೇ ಪಾಠ ಕಲಿಸ್ತಾರೆ ಇವಕ್ಕೆಲ್ಲ. ಏನು ಇವತ್ತು ಬಂದು ಏನು ನಮ್ಮ ಬೈರತಿ ಬಸವರಾಜಣ್ಣವ್ರು ಬಂದು ಮತ್ತು ನಮ್ಮ ರಾಮಮೂರ್ತಿನಗರ ಪೊಲೀಸ್ ಠಾಣೆಯ ಮುತ್ತುರಾಜ್ ಸಾಹೇಬರು ಬಂದಿದ್ದರು. ಇವರೆಲ್ಲ ಬಂದು ಚೆನ್ನಾಗಿ ನಮ್ಮ ಕಾರ್ಯಕ್ರಮನ ಯಶಸ್ಸುಗೊಳಿಸಿದ್ದಾರೆ. ನಮ್ಮ ವಿಜಯಪುರ ಸಂಘದ ವತಿ, ಒಕ್ಕಲಿಗರ ವಿಜಯಪುರ ಸಂಘದ ವತಿಯಿಂದ ತುಂಬು ಹೃದಯ ವಂದನೆಗಳು. ಮತ್ತು ಇಲ್ಲೆಲ್ಲ ಬಂದಿರಕ್ಕಂಥ ವಿಜಯಪುರ ಸಂಘಟನೆ ಸಂಘ ಸಂಸ್ಥೆಗಳು ಎಲ್ಲ ಮುಖಂಡರುಗಳಿಗೂ ನನ್ನ ವಂದನೆಗಳು.
ರಜಾ ಬೇಕು ಅಂತ ಕೆಲವರು ಕೇಳ್ತಾರೆ, ನಿಮ್ಮ ಅಭಿಪ್ರಾಯ ಹೆಂಗೆ?
ಹೌದು, ನಾವು ಬೆಂಗಳೂರು ಕಟ್ಟಿದಂಥ ಮಹಾನ್ ಭಾವ, ಆ ಮಹಾನ್ ಭಾವನಿಗೆ ಗೌರವ ಕೊಟ್ಟು ರಜೆ ಕೊಡಬೇಕು. ಇದನ್ನೇನು ಹೇಳಿಸ್ಕೊಳೋದಂತನಾ? ಅಲ್ಲ, ಇದು ಬೆಂಗಳೂರು, ಇದು ಬೇರೆನಾ? ಇದು ಬೆಂಗಳೂರು ಇದೆ, ಕೊಡಬೇಕು. ಯಾವ್ಯಾವ್ದಕ್ಕೋ ಏನೇನ್ಕೋ ಕೊಡ್ತಾರೆ. ಬೆಂಗಳೂರು ಕೊಡ್ತಾರೆ, ಮಹಾನ್ ಭಾವನಿಗೆ ಕೊಟ್ಟಿಲ್ಲ ಅಂದರೆ ಇನ್ನೇನು ಇಂಥ ರಾಜಕಾರಣಿಗೆ ಹೇಳೋದ ನನಗೆ ಗೊತ್ತಿಲ್ಲ. ಇದೆಲ್ಲ ರಾಜಕೀಯ ಆಹುತಿಗಳಿಗೆ ಇದೆಲ್ಲ.
ಈ ಮೂಲಕ ಸರ್ಕಾರಕ್ಕೆ ಏನಾದ್ರು ಮನವಿ ಮಾಡ್ತೀರಾ?
ಹೌದು, ನಾನು ಹೇಳೋದಂದರೆ ಬೆಂಗಳೂರು ಒಕ್ಕಲಿಗರ ಸಂಘದ ಯಾವುದೇ ಇರ್ಬೋದು, ಎಲ್ಲ ಒಕ್ಕಲಿಗರ ಪರವಾಗಿ ಬೆಂಗಳೂರು ಏನು ಬೆಂಗಳೂರಿಗೆ ಒಂದು ನ್ಯಾಯ ಬೇಕು ಅಂದರೆ ಬೆಂಗಳೂರು ರಜೆ ಬೇಕು, ಕರ್ನಾಟಕಕ್ಕೆ ರಜಾ ಬೇಕು.
kempegowda jayanti.
Kempegowda ಜಯಂತಿಗೆ ದಿವಸ ರಜಾ ಘೋಷಣೆ ಮಾಡಬೇಕು. ಎಲ್ಲ ಸಂಘ ಸಂಸ್ಥೆಗಳು ಹೇಳ್ತಾ ಇರೋದಷ್ಟೇ, ಬೆಂಗಳೂರಿಗೆ ಒಂದು ರಜೆ ಮತ್ತು kempegowda jayanti ದಿವಸ ರಜಾ ಬೇಕು ಅಂತ. ಅಭಿವೃದ್ಧಿ ಮಾಡಬೇಕು, ಎಲ್ಲ ಮಾಡಬೇಕು. ಇನ್ನು kempegowda ಸಮಾಧಿನೇ ನ್ಯಾಯವಾಗಿ ಮಾಡಿಲ್ಲ, ಇನ್ನು ಅವ್ರ ಸೊಸೆಗೆ ಹೋಗಿದ್ದೀರಾ? ಇನ್ನು ಬೇಕಾದಷ್ಟೈತೆ ಅಭಿವೃದ್ಧಿ.
ನಾನು ಮಾಡಬೇಕು, ನೀನು ಮಾಡಬೇಕು, ಆ ಸರ್ಕಾರ ಮಾಡಲಿ, ಈ ಸರ್ಕಾರ ಮಾಡಲಿ ಅನ್ಕ ಹಿಂಗೇ ಕಾಲ ಕಳೆದು ಬಿಟ್ರೆ ಹೊರತು ಮಾಡೋಕೆ ಯಾರ ಕೈಗೂ ಆಗಿಲ್ಲ. ಇನ್ನು ಮುಂದೆ ಆದ್ರೂ ಮೀಸೆ ತಿರುವರಲ್ಲ, ಅಲ್ಲಿ ತಿರುವಲಿ ಅಂತ ನನ್ನ ಅನಿಸಿಕೆ.
ಏನು ನಮ್ಮ ಭುವನೇಶ್ವರಿ ಸಂಘದ ವತಿಯಿಂದ ವಿಜಯಪುರದಲ್ಲಿ ಏನು ನಾಡಪ್ರಭು ಕೆಂಪೇಗೌಡರ ಜಯಂತ್ಯೋತ್ಸವ ಹಮ್ಮಿಕೊಂಡಿದ್ರು. ಅದು ಪ್ರದೀಪಣ್ಣವರ ನೇತೃತ್ವದಲ್ಲಿ, ಅಧ್ಯಕ್ಷತೆಯಲ್ಲಿ. ಹಾಗೆ ನಮ್ಮ ಶೇಖರಣ್ಣವರಾಗಿರ್ಬೋದು, ನಮ್ಮ ರಾಜ್ಕುಮಾರ್ ಅಣ್ಣ ಆಗಿರ್ಬೋದು, ರಮೇಶ್ ಗೌಡರಾಗಿರ್ಬೋದು, ಎಲ್ಲರೂ ನಿಜಲ್ಲೂ ವರ್ಷದಿಂದ ವರ್ಷಕ್ಕೆ ಭಾಳ ವಿಜೃಂಭಣೆಯಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆಮೇಲೆ ಒಗ್ಗಟ್ಟಿನ ಪ್ರದರ್ಶನ ಮಾಡ್ತಾರೆ. ಯಾಕಂದರೆ ಇವತ್ತಿನ ದಿವಸ ಯಾವುದೇ ಜಾತಿ ಇರ್ಬೋದು, ಯಾವುದೇ ಭೇದ ಇರ್ಬೋದು, ವಿಜಯಪುರದಲ್ಲಿ ಎಲ್ಲರೂ ಸೇರಿ ಒಮ್ಮತದಿಂದ ಈ ನಾಡಪ್ರಭು ಕೆಂಪೇಗೌಡ ಜಯಂತ್ಯೋತ್ಸವ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಜಲ್ಲೂ ದೇವರು ಅವ್ರ ಆರೋಗ್ಯ ಸಂತೋಷ ಕೊಡಲಿ, ಇನ್ನೂ ಹೆಚ್ಚಿನ ಒಂದು ಸ್ಥಾನಕ್ಕೆ ಹೋಗಲಿ ಅಂತ ಹೇಳುವ ಮೂಲಕ ಏನು ನಾಡಪ್ರಭು ಕೆಂಪೇಗೌಡ 16ನೇ ಶತಮಾನದಲ್ಲಿ ಏನು ಕಂಡಿದ್ದ ಕನಸನ್ನ ಇವತ್ತಿನ ದಿವಸ ಹಲವಾರು ರಾಜಕಾರಣಿಗಳು ನಮ್ಮ ಪ್ರದೀಪಣ್ಣವ್ರು ಹೇಳ್ದ ಹಾಗೆ ಭಾಳ ಕುಂದುಕೊರತೆಯನ್ನು ಅನುಭವ ಮಾಡ್ತಾ ಇದ್ದಾರೆ. ಅದನ್ನ ಆಗಬಾರ್ದು. ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರಿಗೂ ಏನು ಇವತ್ತಿನ ದಿವಸ ಹೊರ ರಾಜ್ಯದಿಂದ ಬಂದಂಥ ಹಲವಾರು ಪ್ರಜೆಗಳು ಇವತ್ತಿನ ದಿವಸ ಈ ಒಂದು ಬೆಂಗಳೂರನ್ನ ಭಾಳ ಸದುಪಯೋಗ ಮಾಡ್ಕೊತಾ ಇದ್ದಾರೆ. ಈಗ ನಮ್ಮ ಕನ್ನಡಿಗರಿಗೆ ಭಾಳ ಒಂದು ಅವಕಾಶಗಳಿಲ್ಲ, ಅಂದರೆ ಇಲ್ಲಿ ಯಾವುದೇ ಒಂದು ಕೆಲಸ ಆಗಲಿ ಇದಿಲ್ಲ. ನಾಡಪ್ರಭು ಕೆಂಪೇಗೌಡರು ಮಾಡಿದಂಥ ಕನಸು ಈಡೇರಬೇಕಂದ್ರೆ ನಾವೆಲ್ಲ ಒಗ್ಗಟ್ಟಿನ ಒಂದು ಪ್ರದರ್ಶನ ಮಾಡಬೇಕು. ಮುಂದಿನ ದಿನಗಳಲ್ಲಿ ಈ ಒಂದು ಒಗ್ಗಟ್ಟಿನ ಪ್ರದರ್ಶನದಲ್ಲಿ ನಮ್ಮ ಒಂದು ನೈತಿಕ ಹಕ್ಕು ಕೂಡ ಸಿಗುತ್ತೆ. ನಾಡಪ್ರಭು ಕೆಂಪೇಗೌಡರು ಪ್ರತಿಯೊಬ್ಬರೂ ಜಾತಿ ಮತ ಭೇದವಿಲ್ಲದೆ ಪ್ರತಿಯೊಬ್ಬರನ್ನು ಒಗ್ಗಟ್ಟಿಸಿ ಕೂಡಿದ್ದಾರೆ. ಅದೇ ರೀತಿ ನಮ್ಮ ಕನ್ನಡಿಗರಿಗೂ ಒಂದು ಒಳ್ಳೆಯ ಆದ್ಯತೆ ಬೇಕು ಅಂತ ನಾವು ಕೇಳೋ ಮೂಲಕ ಈ ಒಂದು ನಾಡಪ್ರಭು ಕೆಂಪೇಗೌಡ ಜಯಂತ್ಯೋತ್ಸವ ನಮ್ಮ ಪ್ರದೀಪ್ ಗೌಡರು ಆಗಿರ್ಬೋದು, ನಮ್ಮ ಶೇಖರಣ್ಣ ಆಗಿರ್ಬೋದು, ರಾಜ್ಕುಮಾರ್ ಅವರಾಗಿರ್ಬೋದು, ರಮೇಶ್ ಗೌಡರು ಎಲ್ಲ ಭಾಳ ವಿಜೃಂಭಣೆಯಿಂದ, ಹಾಗೆ ಮಹಿಳಾ ಮುಖಂಡರುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಹಾಗಾಗಿ ಸನ್ಮಾನ್ಯ ನಮ್ಮ ಕೆಆರ್ ಪುರಂ ಶಾಸಕರಾದ ಬೈರತಿ ಬಸವರಾಜಣ್ಣನವರು ಹಾಗೆ ಹಲವಾರು ಮುಖಂಡರುಗಳು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಉತ್ಸುಕರಿಂದ ಆಚರಣೆ ಮಾಡಿ ಈ ಒಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿದ್ದಾರೆ. ಮಲ್ಲಣ್ಣ ಹನುಮಂತಣ್ಣ ಅವರು ಎಲ್ಲ ಹಿರಿಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪ್ರದೀಪಣ್ಣ ಗೌಡರಿಗೆ ಕೈ ಜೋಡಿಸಿದ್ದಾರೆ. ನಿಜಾಲು ನಾಡಪ್ರಭು ಕೆಂಪೇಗೌಡರು ಸದಾ ಹಸನ್ಮುಖವಾಗಿ ಈ ಒಂದು ಏನು ಬೆಂಗಳೂರನ್ನ ಸ್ಥಾಪನೆ ಮಾಡಿದ್ರು, ಅದೇ ರೀತಿ ನಾವು ಅಷ್ಟೇ ಈ ಕಾರ್ಯಕ್ರಮನ ಭಾಳ ವರ್ಷದಿಂದ ವರ್ಷ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ.